ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆ ವತಿಯಿಂದ ಕಾರ್ಮಿಕರ ಹಿತದೃಷ್ಟಿಯಿಂದ ಮತ್ತು ಇಲಾಖೆ ಸಚಿವ ಸಂತೋಷ್ ಲಾಡ್ ಅವರ ದೂರದೃಷ್ಟಿತ್ವ ಹಾಗೂ ಕಾರ್ಮಿಕರ ಪರವಾಗಿರುವಂತಹ ಒಂದು ಕಾಳಜಿಯಿಂದಾಗಿ ಇವತ್ತು ರಾಜ್ಯದಲ್ಲಿ ಹೈಟೆಕ್ ಸಂಚಾರಿ ವಾಹನ ಆರೋಗ್ಯ ಘಟಕ ಸ್ಥಾಪನೆಯಾಗಿದ್ದು, ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ಕಡೆಗೂ ತನ್ನ ಸೇವೆಯನ್ನು ಆರಂಭಿಸಿರ್ತಕ್ಕಂಥದ್ದು. ಮುಖ್ಯವಾಗಿ ಕಟ್ಟಡ ಕಾರ್ಮಿಕರಿಗೆ ಮತ್ತು ಇತರೆ ನಿರ್ಮಾಣಗಳ ಕಾರ್ಮಿಕರಿಗಾಗಿ ಈ ಒಂದು ಹೈಟೆಕ್ ಸಂಚಾರಿ ಆರೋಗ್ಯ ಘಟಕವನ್ನು ಆರಂಭಿಸಿದ್ದು, ಇದು ರಾಜ್ಯಾದ್ಯಂತ ಈಗಾಗಲೇ ಇಲಾಖೆಯಿಂದ ಸುಮಾರು 100 ಬಸ್ಸುಗಳನ್ನು ಈಗಾಗಲೇ ಆರೋಗ್ಯ ಕ್ಷೇತ್ರಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಇದು ವಿಶೇಷ ಏನಪ್ಪಾ ಅಂತಂದ್ರೆ, ಕಾರ್ಮಿಕರು ಎಲ್ಲಿ ಕೆಲಸ ಮಾಡ್ತಿರ್ತಾರೆ, ಎಲ್ಲಿ ಜನ ಜಾಸ್ತಿ ಸಂಖ್ಯೆಯಲ್ಲಿ ಕಾರ್ಮಿಕರಿರ್ತಾರೆ, ಅವರಿದ್ದಂಥ ಸ್ಥಳಕ್ಕೇನೆ ಹೋಗಿ ಇಲ್ಲಿ ಆರೋಗ್ಯ ಸೇವೆಯನ್ನು ಕೊಡ್ತಕ್ಕಂಥದ್ದು. ಇದೀಗ ನಾವು ಬಾಗಲಕೋಟೆ ತಾಲೂಕಿನ ಕಲಾದಗಿ ಗ್ರಾಮದಲ್ಲಿದ್ದೇವೆ. ಇಲ್ಲಿ ಈಗ ಇವತ್ತು ಈ ಒಂದು ಆರೋಗ್ಯ ಘಟಕದ ಮೂಲಕ ಇಲ್ಲಿನ ಕಟ್ಟಡ ಕಾರ್ಮಿಕರಿಗೆ ಒಂದು ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥದ್ದು ಹೇಗೆಲ್ಲ ನಡೆದಿದೆ ಅನ್ನುವಂಥದ್ದನ್ನ ನಾವು ಖುದ್ದ ನೋಡ್ಕೊಂಡ್ ಬರೋಣ. ಈಗ ಇಲಾಖೆಯಿಂದ ನಿಮ್ಮ ಮನೆ ಮನೆಗೆ ಬಂದು ಚೆಕ್ ಮಾಡಕ್ಕಂಥದ್ದು ಇದೆ ಹೆಂಗಂತ?
ಇದು ಭಾಳ ಚಲೋ ಆಕೈತೆ ರೀ. ಇದು ಹಂಗೆ ಬಂದ್ರಂತೂ ಭಾಳ ಬೆಸ್ಟ್ ಆಕೈತಿ.
ಎಲ್ಲ ಫ್ರೀ,
ಎಲ್ಲ ಮೊದಲು ಗುಳಿಗೆ ಪಳಿಗೆ ಕೊಟ್ಟಾರ, ಅವನು ತೋರಿಸ್ತೀನಿ.
ಇಲ್ಲೇ ಗುಳಿಗೆ ಕೊಟ್ಟಾರ
ಒಂದು ಇಲ್ಲಿ
ಮೊದ್ಲು.
ಮೊದಲು ಗುರ್ರಾಣ ಓರಿ ನಮ್ಗೆ ಶುಗರ BP ಭಾಳ ತ್ರಾಸ ಐತಿ.
ಏನ್ ಸಮಸ್ಯೆ ನಿಮಗೆ?
ಏನು ಕೈಯಾಗ ಕಾಲು ಜುಮ್ ಜುಮ್ ಅನ್ನೋದು ಒತ್ತೊಕ್ಕ 4 ವರ್ಷ.
ಈ ತಪಾಸಣೆ ಮಾಡಕಂತಲ್ಲ ಆರೋಗ್ಯ ಸರ್
ಮೊನ್ನೆ ಸರಿ ಒಮ್ಮೆ ಮಾಡ್ಕೊಂಡು ಎರಡನೇ ಸರಿ
ಒಟ್ಟು ಚಲೋ ಆಗೈತ್ರಿ.
ಏನು ಪ್ರಯತ್ನ ಮಾಡಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪಾಂಡು ಬಡಿಗೆ.
ಯಾವ ಊರು?
ಕಲಾವಿದ.
ಇಲ್ಲಿ ಈಗಾಗಲೇ ಕಲಾದಿ ಗ್ರಾಮದಲ್ಲಿ ಬೆಳಿಗ್ಗೆಯಿಂದನ ಅನೇಕ ಸಂಖ್ಯೆಯ ಕಾರ್ಮಿಕರು ಈ ಒಂದು ಘಟಕಕ್ಕೆ ಆಗಮಿಸಿ ತಮ್ಮ ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಳ್ಳತಕ್ಕಂಥ ಕಾರ್ಯ ಬೆಳಗ್ಗೆಯಿಂದಲೂ ಸಹ ಆಗಿದೆ. ಹೀಗೆ ಪ್ರತಿ ದಿವಸವೂ ಸಹಿತ ಬೇರೆ ಬೇರೆ ಕಡೆ ಈ ರೀತಿಯಾದಂತಹ ಒಂದು ಆರೋಗ್ಯ ಸೇವೆಯನ್ನ ಕಾರ್ಮಿಕ ಇಲಾಖೆಯಿಂದ ಕೊಡ್ತಾ ಇದ್ದಾರೆ. ಈ ಬಗ್ಗೆ ಈ ಒಂದು ವಾಹನದಲ್ಲಿ ಏನೆಲ್ಲ ಸೌಲಭ್ಯಗಳಿದಾವು ಅನ್ನೋದ್ರ ಬಗ್ಗೆ ಈ ಒಂದು ಡಾಕ್ಟರ್ ಪವರ್ ಅವರನ್ನು ನಾವು ಮಾತಾಡ್ಸೋಣ. ಸರ್, ಈಗ ಈ ಒಂದು ಸಂಚಾರಿ ಆರೋಗ್ಯ ಘಟಕದಲ್ಲಿ ಯಾವೆಲ್ಲ ಸೌಲಭ್ಯಗಳದು, ಏನೆಲ್ಲ ಉಪಕರಣಗಳ ಸೌಲಭ್ಯ ಇದೆ?
ಈ ಸಂಖ್ಯೆ ಕಲಾದಗಿ ಗ್ರಾಮದಲ್ಲಿ ನಾವು ನೋಡ್ತಂಥ ಕಾರ್ಮಿಕ ಲೇಬರ್ ಡಿಪಾರ್ಟ್ಮೆಂಟ್ನಲ್ಲಿ ಅವರಿಗೆ ಕಾರ್ಮಿಕ ಕಾರ್ಡು ಮತ್ತು ಆಧಾರ್ ಕಾರ್ಡು ನಾವು ಊರಲ್ಲಿ ಬರುವ ಮುಂಚೆವಾಗಿ ಅವರಿಗೆ ಎಲ್ಲ ಇನ್ಫಾರ್ಮ್ ಮಾಡಿದ್ವಿ. ವಾಕರ್ ಮುಖಾಂತರ ಎಲ್ಲ ಜನರಿಗೆ ತಿಳಿಸಿ ಹೇಳಿ ಮತ್ತು ಪಂಚಾಯತಿಗೆ ಡಂಗು ಹೊಡಿಸಿ ಮತ್ತು ಕಾರ್ಮಿಕ ಘಟಕದ ಅಧ್ಯಕ್ಷರಿಗೆಲ್ಲ ತಿಳಿಸಿ ಮುಂಚಿತವಾಗಿ ಬಂದು ಅವರಿಗೆಲ್ಲ ಹೇಳ್ಕೊಂಡು ಆಮೇಲೆ ಬಂದಂಥ ಜನರಿಗೆ ನಾವು ಇಲ್ಲಿ ಇದ್ದಂಥ ಎಲ್ಲ ಸೌಲಭ್ಯ ಅಂದರೆ BP, apparatus, HB, sugar ಮತ್ತು ಹಾರ್ಟಿನ ಬಗ್ಗೆ, ಕೋವಿಡ್ ಇನ್ಫೆಕ್ಷನ್ ಇದ್ದವರಿಗೆ, ಆಮೇಲೆ ಕಣ್ಣು ಬಂದಿದ್ದವರಿಗೆ ಕಣ್ಣಿನ ಟೆಸ್ಟ್ಗಳು ಮಾಡ್ತೇವೆ.
ಸರ್, ಈಗೆಲ್ಲ ಟೆಸ್ಟ್ಗಳಾಗ್ತಾವಲ್ಲ, ಆ ಟೆಸ್ಟ್ಗಳ ಇಲ್ಲೇ ಆಗ್ತಾವ, ಅವ್ರ ರಿಪೋರ್ಟ್ ಯಾವಾಗ ಕೊಡ್ತೀರಿ?
ನಾವು ಅಲ್ಲೇ ಅಂದಿವಿ, ಅಲ್ಲಿ ಟೆಸ್ಟ್ ಮಾಡಿದ ಮೇಲೆ ಹಿಂಗೆ ನಾವು ಪ್ರಿಂಟ್ಔಟ್ ತೆಗೆದು ಅವ್ರಿಗೆ ಕೊಡ್ತೇವೆ. ಏನಿದ್ದು ಇದು ನಮ್ಮಲ್ಲಿದ್ದ ಸೌಲಭ್ಯ ಕೊಡ್ತೇವೆ, ಇಲ್ಲಾಂದ್ರೆ ನಾವು ಹೆಚ್ಚಿನ ಮಾಹಿತಿಗಾಗಿ ಮತ್ತೆ ಬೇರೆ ಆಸ್ಪತ್ರೆಗೆ ನಾವು ಶಿಫ್ಟ್ ಮಾಡ್ತೇವೆ.
ಇದು ಡಾಕ್ಟರ್ ಪೌರ್ ಅವರು ಹೇಳುವಂಥದ್ದು. ಹಾಗೆ ಈ ಒಂದು ವಾಹನದಲ್ಲಿನೇ ಎಲ್ಲಾ ರೀತಿಯಾದಂತಹ ಸೌಲಭ್ಯಗಳು ಇರ್ತಕ್ಕಂಥದ್ದು ಇಲ್ಲಿ ನೋಡ್ತಾ ಇರಬಹುದು. ಇಲ್ಲಿಗೆ ಬರ್ತಕ್ಕಂಥ ಪೇಷಂಟ್ಗಳಿಗೆ ಯಾವೆಲ್ಲ ಒಂದು ಟೆಸ್ಟ್ಗಳು ಮಾಡಬೇಕು, ಆ ಎಲ್ಲಾ ಟೆಸ್ಟ್ಗಳ ಯಂತ್ರಗಳನ್ನು ಸಹಿತ ಇಲ್ಲೇ ಅಳವಡಿಸಿರ್ತಕ್ಕಂಥದ್ದು. ಹಾಗೆಯೇ ಅಗತ್ಯ ಇರುವಂತಹ ಔಷಧಿ ಉಪಕರಣಗಳು ಸಹಿತ ಈ ಒಂದು ವಾಹನದಲ್ಲಿ ಇರ್ತಕ್ಕಂಥದ್ದು. ಇಲ್ಲೆಲ್ಲ ಯಾವ್ಯಾವ ಔಷಧಿಗಳು ಯಾವ ಬೇಕೋ ಅವೆಲ್ಲವನ್ನ ಸಂಗ್ರಹಿಸಲಾಗಿದೆ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಇದು ಇತ್ತೀಚೆಗೆ ಹೈಟೆಕ್ ಆಗಿರ್ತಕ್ಕಂಥ ಹೃದಯ ಸಂಬಂಧಿ ಸಮಸ್ಯೆ ಇದ್ದಂಥವರಿಗೆ ಹೈಟೆಕ್ ECG ಘಟಕವನ್ನು ಸಹಿತ ಇಲ್ಲೇ ಅಳವಡಿಸಲಾಗಿದೆ. ಹೀಗೆ ಕಾರ್ಮಿಕರಿಗೆ ಅತ್ಯಗತ್ಯವಾಗಿರ್ತಕ್ಕಂಥ ಆರೋಗ್ಯ ಸೇವೆಗೆ ಸಲುವಾಗಿ ಇಲಾಖೆ ಅತ್ಯಂತ ಜನಪರವಾಗಿರ್ತಕ್ಕಂಥ ಮತ್ತು ಕಾರ್ಮಿಕ ಪರವಾಗಿರ್ತಕ್ಕಂಥ ಈ ಯೋಜನೆಯನ್ನ ಜಾರಿಗೊಳಿಸಿರ್ತಕ್ಕಂಥದ್ದು. ಇದರಿಂದ ಸಾಕಷ್ಟು ಸಂಖ್ಯೆಯ ಕಾರ್ಮಿಕರಿಗೆ ಬಹಳಷ್ಟು ಆರೋಗ್ಯ ರಕ್ಷಣೆಗೆ ಸಾಧ್ಯ ಆಗಿದೆ ಅನ್ನುವಂಥದ್ದು. ಈ ಬಗ್ಗೆ ಬಾಗಲಕೋಟೆ ಜಿಲ್ಲೆಯ ಕಾರ್ಮಿಕ ಅಧಿಕಾರಿ ಇಲಾಖೆ ಅಧಿಕಾರಿ ಅವರು ರಮೇಶ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನಮ್ಮ ಜಿಲ್ಲೆಯಲ್ಲಿ ಈ ಒಂದು ಸೇವೆಯನ್ನು ಪಡ್ಕೊಳ್ಳಿಕ್ಕೆ ಎಷ್ಟು ಕಾರ್ಮಿಕರು ಇದ್ದಾರೆ, ಅದರ ಜೊತೆಗೆ ನಮ್ಮ ಜಿಲ್ಲೆಗೆ ಎಷ್ಟು ವಾಹನಗಳು ಲಭ್ಯ ಆಗಿವೆ?
ಸರ್ ನಮಸ್ಕಾರ. ಈಗ ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಸುಮಾರು 55,972 ಜನ ಕಟ್ಟಡ ಕಾರ್ಮಿಕರಾಗಿ ನೋಂದಣಿ ಮಾಡಿಕೊಂಡಿದ್ದಾರೆ. ಆ ಎಲ್ಲ ಕಟ್ಟಡ ಕಾರ್ಮಿಕರು ಕೂಡ ನಮ್ಮ ಸನ್ಮಾನ್ಯ ಸಚಿವರು ಪ್ರತಿಯೊಬ್ಬ ಕಟ್ಟಡ ಕಾರ್ಮಿಕರ ಆರೋಗ್ಯ ದೃಷ್ಟಿಯಿಂದ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅನ್ನೋ ದೃಷ್ಟಿಯಿಂದ ಅವ್ರ ಸ್ಥಳದಲ್ಲೇ ಮತ್ತು ಅವ್ರ ಗ್ರಾಮದಲ್ಲೇ ಎಲ್ಲೆಲ್ಲಿ ಕೆಲಸ ನಡೀತಾ ಅಲ್ಲಿ ನಮ್ಮ ಈ ವಾಹನ ಒಂದು ಸೌಲಭ್ಯ ಮಾಡಿದ್ದು. ಈ ವಾಹನದಲ್ಲಿ ಸುಮಾರು 25 ರೋಗಗಳು ಸಂಬಂಧಪಟ್ಟಂಥ ಆದ ಸುಧಾರಿತ ಒಂದು ಇಕ್ವಿಪ್ಮೆಂಟ್ ಅಳವಡಿಸಲಾಗಿದ್ದು, ಅವರಿಗೆ ಸ್ಥಳದಲ್ಲೇ ಚಿಕಿತ್ಸೆ ಕೊಟ್ಟು BP ಆಗಲಿ, ಶುಗರ್ ಆಗಲಿ, ಹೃದಯ ಸಂಬಂಧ ಆಗಲಿ, ರಕ್ತಹೀನತೆ ಆಗಲಿ, ಸಾಕಷ್ಟು ಚಿಕಿತ್ಸೆಗಳನ್ನು ನಮ್ಮ ವೈದ್ಯಾಧಿಕಾರಿ, ನುರಿತ ವೈದ್ಯಾಧಿಕಾರಿ ಇರ್ತಾರೆ, 4 ಜನ ಸ್ಟಾಫ್ಸ್ ಇರ್ತಾರೆ, ಒಬ್ಬ ಡ್ರೈವರ್ ಇರ್ತಾನೆ. ಅವು ಎಲ್ಲ ರೀತಿಯಿಂದ ಕೂಡ ಚಿಕಿತ್ಸೆ ಮಾಡಿ ಆಗಿಂದಾಗಿ ಅವರಿಗೆ ನಾವು ವರದಿ ಕೊಡುವಂಥದ್ದು. ಬಾಗಲಕೋಟೆ ಜಿಲ್ಲೆಯಲ್ಲಿ ಸುಮಾರು ಇಂಥ 3 ವಾಹನಗಳು ಬಂದಿದ್ದು, ಆ 3 ವಾಹನಗಳು ಬಾಗಲಕೋಟೆ ಮತ್ತು ಬೀಳಗಿ ತಾಲೂಕು, ಬಾದಾಮಿ ಇಳಕಲ್ ತಾಲೂಕು, ಮುಧೋಳ ಮತ್ತು ಜಮಖಂಡಿ ತಾಲೂಕು, ಈ 3 ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮಗಳಿಗೂ ಕೂಡ ಭೇಟಿ ನೀಡಿ ಚಿಕಿತ್ಸೆ ಮಾಡುವಂಥ ಸೌಲಭ್ಯ ಒದಗಿಸಲಾಗಿದ್ದು, ಈ ಒಂದು ವ್ಯವಸ್ಥೆಯನ್ನು ಕಾರ್ಮಿಕರಿಗೆ ಬಹಳ ಒಂದು ರೀತಿಯಲ್ಲಿ ಆರೋಗ್ಯಕರವಾಗಿ ಮತ್ತು ಅನುಕೂಲವಾಗಿ ಆದಂಥ ನಮ್ಮ ಕಾರ್ಮಿಕ ಸಚಿವರು ಮಾಡಿರುತ್ತಾರೆ. ಇದು ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು ಇದರಿಂದ ಬಹಳಷ್ಟು ಅನುಕೂಲ ಆಗಿದೆ. ಸುಮಾರು ಬಾಗಲಕೋಟೆ ಜಿಲ್ಲೆಯಲ್ಲಿ ಜೂನ್, ಜುಲೈ, ಆಗಸ್ಟ್ ತಿಂಗಳವರೆಗೆ ಸುಮಾರು 7,000 ಮೇಲ್ಪಟ್ಟು ಕಾರ್ಮಿಕರು ಚಿಕಿತ್ಸೆ ಸೌಲಭ್ಯ ಪಡೆದುಕೊಂಡಿದ್ದಾರೆ. ಅವರಿಗೆ ಸ್ಥಳದಲ್ಲೇ ಎಲ್ಲ ವೈದ್ಯಕೀಯ ಔಷಧಗಳ ತಪಾಸಣೆಯನ್ನು ಕೊಡ್ತಾ ಇದ್ದೀವಿ. ಇದರಿಂದಾಗಿ ನಮ್ಮ ಕಾರ್ಮಿಕರಿಗೆ ಬಹಳಷ್ಟು ಸೌಲಭ್ಯಗಳನ್ನು ನಮ್ಮ ಕಾರ್ಮಿಕ ಸಚಿವರು ಮಾಡಿದ್ದರಿಂದ ಅನುಕೂಲ ಆಗಿದೆ.
ಹಾಗೇನೆ ಈ ಒಂದು ವಾಹನದಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಿಕ್ಕೆ ಬಂದಿದ್ದಾರೆ, ಅವರನ್ನು ಮಾತಾಡ್ಸೋಣ. ಸರ್, ಈಗ ಕಟ್ಟಡ ಕಾರ್ಮಿಕರಿಗೆ ಇಂಥ ಒಂದು ಆರೋಗ್ಯ ಸೇವೆಯನ್ನು ಕೊಡಬೇಕಂತದ್ದು, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಇದು ಚಲೋ ಐತ್ರಿ ಇದು.
ಖಾಸಗಿ ಆಸ್ಪತ್ರೆ ಹೋಗಿದ್ರಿ, ಸಾಕಷ್ಟು ದುಡ್ಡು ಖರ್ಚಾಕಿತ್ತು, ಇದಾಗಿಂದು ಎಲ್ಲ ಉಚಿತ ಆಗೈತೆ, ಹೆಂಗಾಗೈತೆ ನಿಮ್ಗೆ?
ಹಾಂ, ಹೌದು, ಇದು ಕರೆಕ್ಟ್ ಅನುಕೂಲ ಆಗೈತ್ರಿ. ಇದು ಅನುಕೂಲ ಆಗೈತ್ರಿ, ಎಲ್ಲ ಪೂರಾ ಅನುಕೂಲ ಐತಿ.
ಮಾಯ ಭಗವಾನ್ ಅಂತ. ನಾನು ಈ ಕಾರ್ಮಿಕ ಕಾರ್ಡಿನಂತ ಮತ್ತು ಸದಸ್ಯರ ಮನೆಯಲ್ಲಿ ನಾ ಇದರಿಂದ ಹೇಳುವುದೇನಂತಂದರೆ, ಈ ಕಾರ್ಮಿಕ ಕಾರ್ಡಿಂದ ನಮಗೆ ಬಹಳ ಸಹಾಯವಾಗಿದೆ. ಇನ್ನಷ್ಟು ನಮ್ಮ ರಾಜ್ಯದಲ್ಲಿ ಇಂಥ ಉಪಯೋಗಗಳಾಗಲಿ ಅಂತ ನಾನು ನೋಡ್ತಾ ಇದ್ದೇನೆ. ಇದರಿಂದ ನಮ್ಗೆ ಬಹಳ ಅನುಕೂಲ ಆಗಿದೆ. ನಾವು ಎಷ್ಟೋ ಸರ್ತಿ ದುಡ್ಡು ಇಲ್ಲದೆ ಸಲುವಾಗಿ ನಾವು ಹಾಸ್ಪಿಟಲ್ಗೆ ಹೋಗ್ತಿರ್ಲಿಲ್ಲ. ಇದರಿಂದ ನಮ್ಗೆ ಭಾಳ ಹೆಲ್ಪ್ ಆಗಿದೆ. ಹಿಂಗೆ ಮುಂದುವರಿಲಿ ಅಂತ ನಾವು
ಈಗ ನಿಮ್ಮ ಕುಟುಂಬದಲ್ಲಿ ಮಕ್ಕಳು ಎಲ್ಲರಿಗೂ ಸೌಲಭ್ಯ ಇದೆ.
ಎಲ್ಲರಿಗೂ ಸೌಲಭ್ಯ ಆಗಿದೆ ಸರ್.
ಇದರ ಪ್ರಯೋಗ ಇದನ್ನ ಪ್ರಯೋಜನ ತೆಗೆದುಕೊಳ್ಳಕಂತ
ಹಾಂ, ಪ್ರಯೋಜನ ತಿಳಿದುಕೊಳ್ತಿದ್ದೇವೆ. ನಮ್ಮ ಮಂತ್ಲಿ ಮಂತ್ಲಿ ನಾವು ಇಲ್ಲಿ ಬರ್ತೀವಿ.
ಈಗ ನೀವು ನಿಮ್ಮೂರಿಗೆ ಇದು ವಾಹನ ಬರ್ತದೆ ಪ್ರತಿ ಸಲ.
ಹಾಂ, ಬರುತ್ತೆ ಸರ್. ಇದರಿಂದ ಬಹಳ ನಮಗೆ ಉಪಯೋಗ ಆಗಿದೆ.
ಆರೋಗ್ಯ ಸೇವೆಯನ್ನು ಸಹ ಕೊಡುವಂತಹ ವೈದ್ಯರು ಹಾಗೆ ಇಲಾಖೆಯ ಅಧಿಕಾರಿಗಳು ಮತ್ತು ಸೇವೆಯನ್ನು ಪಡೆದುಕೊಳ್ಳತಕ್ಕಂತಹ ಕಾರ್ಮಿಕರ ಅಭಿಪ್ರಾಯ. ಒಟ್ಟಾರೆಯಾಗಿ ಏನಂತಂದ್ರೆ, ರಾಜ್ಯದಲ್ಲಿ ಕಾರ್ಮಿಕರು ಈ ಮೊದಲು ತಮ್ಮ ಆರೋಗ್ಯ ರಕ್ಷಣೆಗಾಗಿ, ಅಂದ್ರೆ ಕೆಲಸದ ಸಮಯದಲ್ಲಿ ಆರೋಗ್ಯದಲ್ಲಿ ಏರುಪೇರು ಆದ್ರೂ ಸಹಿತ ಅವತ್ತಿನ ದುಡಿಮೆ ಹೋಗುತ್ತೆ ಅನ್ನುವಂಥ ಕಾರಣಕ್ಕೆ ಸಾಕಷ್ಟು ಜನ ಆಸ್ಪತ್ರೆಗೆ ಹೋಗ್ತಾ ಇರಲಿಲ್ಲ. ಗಂಭೀರ ಆದಾಗ ಮಾತ್ರ ಆಸ್ಪತ್ರೆಗೆ ಹೋಗ್ತಿದ್ರು. ಇದರಿಂದಾಗಿ ಸಾಕಷ್ಟು ದುಡ್ಡನ್ನ ಅವ್ರು ಖರ್ಚು ಮಾಡಬೇಕಾಗಿತ್ತು. ಆದ್ರೆ ಸರ್ಕಾರ ಕಾರ್ಮಿಕರು ಎಲ್ಲಿ ನಾವಲ್ಲಿ ಅನ್ನುವಂಥ ಕಾರ್ಮಿಕ ಇಲಾಖೆ ಧ್ಯೇಯೋದ್ದೇಶ ಏನಿದೆ, ಇದರಿಂದಾಗಿ ಇಡೀ ರಾಜ್ಯದಲ್ಲಿ, ಕೇವಲ ಬಾಗಲಕೋಟೆ ಅಂತಲ್ಲ, ಇಡೀ ರಾಜ್ಯಾದ್ಯಂತ ಏನು 100 ಈ ಹೈಟೆಕ್ ಸಂಚಾರಿ ಆರೋಗ್ಯ ಘಟಕಗಳು ಸಂಚಾರ ಮಾಡ್ತವೆ, ಕಾರ್ಮಿಕರಿದ್ದಲ್ಲಿ ಹೋಗಿ ಸೇವೆಯನ್ನು ಕೊಡ್ತವೆ. ಇದರಿಂದ ಲಕ್ಷಾಂತರ ಜನ ಕಾರ್ಮಿಕರಿಗೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥದ್ದು. ಬಾಗಲಕೋಟೆ ಜಿಲ್ಲೆ ಒಂದರಲ್ಲೇ ಕಳೆದ 2 ತಿಂಗಳಲ್ಲಿ 3 ವಾಹನಗಳ ಮೂಲಕ ಸುಮಾರು 7,000ಕ್ಕೂ ಅಧಿಕ ಕಟ್ಟಡ ಕಾರ್ಮಿಕರು ಈ ಒಂದು ಸೇವೆಯನ್ನು ಪಡೆದುಕೊಂಡಿದ್ದು, ತಮ್ಮ ಆರೋಗ್ಯ ರಕ್ಷಣೆಯನ್ನ ಮತ್ತಷ್ಟು ಬಲಯುತವಾಗಿಗೊಳಿಸುವಲ್ಲಿ ಕಾರ್ಮಿಕ ಇಲಾಖೆಯ ಈ ಮಹತ್ವದ ಯೋಜನೆ ಅತ್ಯಂತ ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ಅಶೋಕ್ ಶೆಟ್ಟರ್, vijayavani, ಬಾಗಲಕೋಟೆ.